ವೆಸಲ್ಸ್, ಪಾತ್ರೆ, ಸಾಸ್ ಪ್ಯಾನ್ಸ್, ಇಷ್ಟು ವೆರೈಟೀಸ್ ನೋಡಿ. ಅಬ್ಬಾಬಾಬಾ, ಒಂದು ಮುಟ್ಟದ 10 ಐಟಮ್ ಬೀಳ್ತಾ ಇದೆ ಸರ್.
ಇಂದ ಹೊಸ ವರ್ಷದ ಶುಭಾಶಯಗಳು. ಸೊ ಅಷ್ಟ ಮಹಾಲಕ್ಷ್ಮಿ ಆಫರ್ಸ್ ನ ಕೊಡ್ತಾ ಇದೀವಿ. ಸೊ ಏನಪ್ಪ ಇದು ಅಷ್ಟ ಮಹಾಲಕ್ಷ್ಮಿ ಆಫರ್ಸ್ ಅಂತ ಇದ್ದೀರಾ? So 108 items. So 108 item. So 2 lakh ರೂಪಾಯಿ ಬೆಲೆ ಬಾಳುವ ವಸ್ತುನ ಕೇವಲ 70,000 ರೂಪಾಯಿ ಕೊಡ್ತಾ ಇದೀವಿ ಸರ್. ಹೌದು, ನೀವು ಕೇಳಿಸ್ಕೊಂಡಿದ್ದು ನಿಜಾನೇ, ಕೇವಲ 70,000 ರೂಪಾಯಿ. ಸೊ ಹೊಸದಾಗಿ ಮದುವೆ ಆಗದವರು, ಸೊ ಮದುವೆ ಆಗಿ ಮುಂದಕ್ಕೆ ಹೋಗೋದವ್ರಿಗೆ ಪ್ರತಿಯೊಂದು ಒಂದು ಐಟಮ್ಸ್ ತಗೋಬೇಕು, ಒಂದು ಕನ್ಸಿರುತ್ತೆ ಅವ್ರಿಗೆ, ಮನೆಗೆ ಒಂದು ಹೆಣ್ಮಕ್ಳು ತಗೋಬೇಕು ಅಂತ, ಇಲ್ಲ ಏನೋ ಗಿಫ್ಟ್ ಕೊಡಬೇಕು ಅಂತ. ಸೊ ಆದ್ರೆ ದುಡ್ಡು ಇರೋದಿಲ್ಲ. ಸೊ ಇದೆಲ್ಲ 2 ಲಕ್ಷ 1.5 ಲಕ್ಷ ಆಗುತ್ತೆ ಕಮ್ಮಿ ಅಂದ್ರೂ. ಸೊ ಈಗ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ, ನಮ್ಮದೇ ಓನ್ ಯೂನಿಟ್ ಇರೋದ್ರಿಂದ, ಸೊ ಬಲ್ಕ್ ಆಗಿ ತರೋದ್ರಿಂದ ನಿಮ್ಗೆ ಈ ಬೆಲೆಗೆ ನಾವು ಕೊಡ್ತಾ ಇದೀವಿ. ಅದು ಕಂಪ್ಲೀಟ್ಲಿ ಕ್ವಾಲಿಟಿ ಇರೋ ಒಂದು ಗೇಜ್ ಇರೋದು ಕ್ವಾಲಿಟಿ ಕೊಡ್ತಾ ಇದೆ. ಅದು ಬ್ರಾಂಡೆಡ್ ನಿಮಗೆ ತೊಶಿಬಾ ಕಂಪನಿ ಕೊಡ್ತಾ ಇದೀವಿ. 250 litres with titanium grey colour, ಹೊಸ ಮಾಡಲು, ಹೊಸ ಪೀಸ್ ಕೊಡ್ತಾ ಇದೀವಿ ಸರ್. ಯಾವುದೋ ಇದು ಓಪನ್ ಬಾಕ್ಸು, ಹಳೇದು ಅಲ್ಲ. ಸೊ 250 ಲೀಟರ್ಸ್ ನೋಡ್ಬೋದು. ಒಂದು ಹೆಣ್ಮಕ್ಳಿಗೆ 10 ವರ್ಷ ಫಿಟ್ it ಗೆ 10 ವರ್ಷ ನಿಮಗೆ ಬಾಳಿಕೆ ಬರುತ್ತೆ. ಅದೇ ತರ ನಿಮಗೆ ವಾಷಿಂಗ್ ಮಿಷಿನು ಸರಿ. ಸೊ ಮನೆಗೆ ಹೆಣ್ಮಕ್ಳಿಗೆ ಬೇಕೇ ಬೇಕಾಗಿರೋ ಒಂದು important items, fully automatic. So ಒಂದು ಬಟನ್ ಅನ್ನು ಒತ್ತಿದ್ರೆ ಸಾಕು, ಟೈಮ್ ಅಂತೂ ಇಲ್ವೇ ಇಲ್ಲ ಇವತ್ತು. ಸೊ ಪ್ರತಿಯೊಬ್ರು ಕೆಲ್ಸಕ್ಕೆ ಹೋಗ್ಬೇಕು. ಅದಲ್ಲದೆ ಒಂದು 40 ಇಂಚ್ TV. So 40 inch TV ಅಂತೂ ನಿಮಗೆ ಸ್ಮಾರ್ಟ್ ವೈಫೈ ಇಷ್ಟು ಫೀಚರ್ಸ್ ಇರೋದು ಕೊಡ್ತಾ ಇದೀವಿ. ಸೊ ಅದಿಲ್ಲದೆ ನಿಮಗೆ ಗ್ಯಾಸ್ ಸ್ಟವ್. ಸೊ ಗ್ಯಾಸ್ ಸ್ಟವ್ಗೆ ನಿಮ್ಗೆ ಮನೆಗೆ ಒಂದು ಲಕ್ಷ್ಮಿನೇ ಅದು. ಸೊ ಲಕ್ಷ್ಮಿ ಅಂದ್ರೆ ಒಂದು ಕ್ವಾಲಿಟಿ ಆಗಿರಬೇಕು, ಒಂದು ಕ್ವಾಲಿಟಿ ಇರೋದು ಕೊಡ್ತಾ ಇದೀವಿ. ಅದು ಸೂರ್ಯ ಬ್ರ್ಯಾಂಡ್ ಕೊಡ್ತಾ ಇದೆ. ಮತ್ತೆ ಗೀಸರ್ಸು. ಸೊ ಗೀಸರ್ಸು ಬೆಳಗ್ಗೆ ನಿಮ್ಗೆ ಸ್ನಾನ ಮಾಡ್ಲಿಕ್ಕೆ ಒಂದು 3ರಿಂದ 4 ಜನ ಇರ್ತಾರೆ. ಸೊ ಇನ್ಸ್ಟೆಂಟ್ ಗೀಸರ್ 5 ನಿಮಿಷದಲ್ಲಿ ನಿಮಗೆ ಬಿಸಿ ಆಗುತ್ತೆ. ಸೊ ಇಷ್ಟೇನಾ ಅಂತ ಇದ್ದೀರಾ? ಸೊ ಇಷ್ಟು ವಸ್ತು ಬರುತ್ತೆ ಸರ್. ಏನೇನು ಅಂತ ಹೇಳಿದ್ರೆ ಸೊ ಹೇಳಕ್ಕಾಗಲ್ಲ, ಇಷ್ಟೊಂದು ಇದೆ. ಸೊ ಫಸ್ಟ್ ಫಸ್ಟ್ ನಾನು ಮದುವೆ ಆಗಿ ನಾನು ಹೋದಾಗ ನನಗೆ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ಸೌಟು. ಸೊ ಹೇಗಿದೆ? ಸೊ ಕಮೆಂಟ್ಸ್ ಅಲ್ಲಿ ಹೇಳಿ ನಿಮ್ಮ ಮನೇಲಿ ಏನ್ ಕೊಟ್ರು ಅಂತ. ಸೊ ಬನ್ನಿ. ಸೊ ಇಷ್ಟೇನಾ ಅಂತ ಇದ್ದೀರಾ? ಸೊ ತಟ್ಟೆ. ಸೊ ತಟ್ಟೆ ಬಂದು ಪ್ಲೇಟ್ಸು ಮತ್ತೆ ಕ್ವಾಲಿಟಿ ಇರೋ ಒಂದು ಟಾಪ್ ಸೆಟ್ಸ್ ಎಲ್ಲ 22 ಗೇಜಸ್ ಕೊಡ್ತಾ ಇರೋದು, ಹೈ ಕ್ವಾಲಿಟಿ ಇರೋ ಕೊಡ್ತಾ ಇದೆ. ಸೊ ಯಾವುದೇ ಒಂದು ಗೇಜಸ್ ನೀವು ಯಾವ್ದು ಪಟ ಪಟ ಸೌಂಡ್ ಎಲ್ಲ ಬರೋದಿಲ್ಲ. ಸೊ ಕ್ವಾಲಿಟಿ ಏನಂದ್ರೆ ನಿಮಗೆ ಕೊಡ್ತಾ ಇರೋದು. ಸೊ ಪ್ರತಿಯೊಂದು ಲೋಟದಿಂದ, ಸೌಟಿಂದ, ಪ್ರತಿಯೊಂದು ಪಾತ್ರೆಯಿಂದ. ಸೊ ನೋಡಿ, ಒಂದು ಬಿಂದಿಗೆನೂ ಅಷ್ಟೇ ನಿಮಗೆ ಟೊಮೊಟೊ ಬಿಂದಿಗೆ ನೋಡಿ ಕ್ವಾಲಿಟಿ ಅಂತ ಹೇಗಿದೆ ಅಂತ ಹೇಳ್ಬಿಟ್ಟು. So spoon sets, so steel boxes ಮನೆಗೆ ಒಂದು ಹೈ ಕ್ವಾಲಿಟಿ ಇರೋ ಕೊಡ್ತಾ ಇದೀವಿ. ಅದು ಸೈಜ್ ವೈಸ್ ಅಲ್ಲಿ 8 ಬಾಕ್ಸ್ ಕೊಡ್ತಾ ಇದೀವಿ. ಸೊ ಇನ್ಸ್ಟೆಂಟ್ ಗೀಸರ್ಸ್ ಕೊಡ್ತಾ ಇದೀವಿ. ಮತ್ತೆ ಇಡ್ಲಿ ಕುಕ್ಕರ್, ಇಡ್ಲಿ ಕುಕ್ಕರ್ ಅಂತ ನಿಮ್ಗೆ ಒಳ್ಳೆ ಕ್ವಾಲಿಟಿ ಇರೋ 6 ಪ್ಲೇಟ್ 24 ಇಡ್ಲಿ ಇರೋದು ಕೊಡ್ತಾ ಇದೀವಿ. ಸೊ ಡಿಶಸ್, ಸೊ ಮನೇಲಿ ಅಡುಗೆ ಮಾಡಿದ್ಮೇಲೆ ಸಾಂಬಾರ್, ರಸಂ ಮತ್ತೆ ರೈಸ್ ಸೊ ಸರ್ವ್ ಮಾಡ್ಲಿಕ್ಕೆ, ಸೊ ಲೆಮನ್ ಕ್ಯೂಸರ್ಸ್, ಒಗ್ಗರಣೆ ಹಾಕ್ಲಿಕ್ಕೂ ನಾವು ಕೊಡ್ತಾ ಇದ್ದೀವಿ ಸರ್. ಪ್ರತಿಯೊಂದು ನಾವು ಒಂದೊಂದು ಅನಲೈಸ್ ಮಾಡಿ ಒಂದು ಹೆಣ್ಮಕ್ಳಿಗೆ ಏನೇನು ಬೇಕಾಗಿತ್ತು ಒಂದು ಟೀ ಸ್ಟೈನರ್ ಇಂದ ಪ್ರತಿಯೊಂದು ಕೊಡ್ತಾ ಇದೀವಿ. ಆಲ್ಮೋಸ್ಟ್ ನಿಮ್ಗೆ 70% ನಾನು ನಿಮ್ಗೆ ಐಟಮ್ನ ಕೊಡ್ತಾ ಇದ್ದೀನಿ ಕೇವಲ 70,000 ರೂಪಾಯಿಗೆ. ಸೊ ಈ ಆಫರ್ಸ್ನ ಮಿಸ್ ಮಾಡ್ಕೋಬೇಡಿ. ಸೊ ನಾನು ಮದುವೆ ಆದಾಗ ತಗೊಳ್ಳಿಕ್ಕೆ ನನ್ನ ಕೈಲಿ ಆಗ್ಲಿಲ್ಲ. ಸೊ ಈ ಥರ ಆಫರ್ನ ಮಿಸ್ ಮಾಡ್ಕೋಬೇಡಿ.
ಸೊ ನಿಮ್ಮ ತಾಯಿ ತಂಗಿಂದ್ರು ಒಂದು ಹೆಣ್ಮಗುನ ಮದುವೆ ಮಾಡಿ ತವ್ರ ಮನೆಗೆ ಕಳಿಸ್ಬೇಕು ಅಂದ್ರೆ ಬರೀ ಕೈಯಲ್ಲಿ ಕಳಿಸ್ಬೇಡಿ ಸರ್. ಈ ಮುಖೇಶ್ ಸ್ಟೋರ್ ಇಂದ ಒಂದು ಹೊಸದಾಗಿ ಆಫರ್ಸ್ ಕೊಟ್ಟಿದ್ದೀವಿ. ಏನಂತ ಇದ್ದೀರಾ? ವರ ಮಹಾಲಕ್ಷ್ಮಿ ಕೊಡ್ತಾ ಇದ್ದೀವಿ. ಸೊ ಇಷ್ಟು 108 ಐಟಮ್ಸ್ ಕೊಟ್ಟು ಕೇವಲ 70,000 ರೂಪಾಯಿ ಕೊಟ್ಟು, ಜೊತೆಗೆ ಸೊ ಒಂದು ಕುಬೇರನ್ ಲಕ್ಷ್ಮಿ ಕೊಡ್ತಾ ಇದೀವಿ. ಅಷ್ಟು ಕುಬೇರ ಲಕ್ಷ್ಮಿನೂ ಕೊಡ್ತಾ ಇದೀವಿ. ಈ ದಂಪತಿಯಾಗಿ ಬಂದವರಿಗೆ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸೊ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ನಿಮ್ದಾಯಿಸ್ಕೊಳ್ಳಿ. Thank you, Jai Hind.